ಬರ್ತಾ ಇದೆ ಡೆವಿಲ್ಲು ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು. ಸಾಧಿಸೋರಿಗಿವರೇ ಪ್ರತ್ಯಕ್ಷ ಮೂರ್ತಿ, ಕನ್ನಡದ ಕೀರ್ತಿ ಹೇಳಬೇಡಿ ನೀತಿ ದೇವರ ರೀತಿ. ಬರ್ತಾ ಇದೆ ಡೆವಿಲ್ಲು ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು. ಟಿವಿಲೆಲ್ಲ ನೋಡ್ತಿರಲ್ಲ ಡಿ ಬಾಸ್ತೆ ಸುದ್ದಿ, ಸೆಲೆಬ್ರಿಟಿ ಮನಮುಟ್ಟಿ ಹರಿದ ಪ್ರೀತಿ ಶುದ್ಧಿ. ಬಾರೋ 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 ಮಗು ಫ್ರೆಂಡ್ಸ್ ಜೊತೆಲಿ ಥಿಯೇಟ್ರಿಗೆ, ಇಂಟರ್ವಲ್ಲೇ ಬೇಡ ಗುರು ಮುಗಿಯೋ ತನಕ ಮೂವಿಗೆ. ಡಿ ಬಾಸು ಗತ್ತು ಇಂಡಿಯಾಕ್ಕೆ ಗೊತ್ತು, ಆಗಬೇಡ ಮಗ ನೀನು ಕನ್ಫ್ಯೂಸು ಯಾವತ್ತು. ಕಷ್ಟಕ್ಕೆ ಕರಗು ಕೊಹಿನೂರು ಮುತ್ತು, ಕಾಯಕವೇ ದೇವರು ಮರೆಯದಿರು ನಿಯತ್ತು. ಪ್ರತಿ ಮನೆಗೂ ಇವರೇ ಸಂತಸದ ಸಂಪತ್ತು. ಡಿ ಬಾಸು ಬಂದಿದ್ದು ಕಷ್ಟದಲ್ಲೇ ಎದ್ದು, ಛಲ ಬಿಡದೆ ಪಡಿಬೇಕು ಸುಖ ಅನ್ನೋ ಮದ್ದು. ಯಾರ ಜೊತೆ ಆಗಲ್ಲ ಮಿಂಗಲ್ಲು ಇಂದು, ಕನ್ನಡದ ಕೀರ್ತಿ ಪುರುಷ ಡಿ ಬಾಸೆ ಎಂದು. ದೇವರೇ ಹರಸಲಿವರ ಕೆಲಸವನ್ನು ನೋಡಿ, ಫ್ಯಾನ್ಸ್ ಮಧ್ಯೆ ಯಾವತ್ತೂ ಮಾಡಲ್ಲ ಡಿ ಬಾಸು ಮೋಡಿ. ಕಣ್ಣಲ್ಲೇ ಪ್ರೀತಿ ತೋರಿಸೋ ಸಿಂಗಲ್ಸನ್ನು ಡ್ಯಾಡಿ, ದೇಶವೆಲ್ಲ ನೋಡುವಂತೆ ಡೆವಿಲ್ ಗೀತೆ ಹಾಡಿ. ಬರ್ತಾ ಇದೆ ಡೆವಿಲ್ಲು ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು.